ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಲ್ಲಾ ಪಟೇಲ್ ಸರ್, ವೈ ಬಿ ಕುಸ್ತಿ ಶಾಲೆ ಮುಖ್ಯ ಗುರುಗಳು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತೇನೆ.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಆರಾಧ್ಯ ದೇವ ಶ್ರೀ ಕಡಕೋಳ ಮಡಿವಾಳೇಶ್ವರನನ್ನು ಮೊಟ್ಟ ಮೊದಲಿಗೆ ನೆನೆಸಿಕೊಳ್ಳುತ್ತಾ, ಇವತ್ತಿನ ದಿವಸ ಕರ್ನಾಟಕ ಜರ್ನಲಿಸ್ಟ್ ಯೂನಿಯನ್ ರಿಜಿಸ್ಟರ್ ಬೆಂಗಳೂರು ತಾಲೂಕು ಘಟಕ ಯಡ್ರಾಮಿ ಈ ಒಂದು ಯೂನಿಯನ್ ವತಿಯಿಂದ ಇವತ್ತಿನ ದಿವಸ ಪತ್ರಿಕಾ ದಿನಾಚರಣೆ ಹಾಗೂ ವಿಶೇಷವಾಗಿ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸುತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮೇಲೆ ಸಾನ್ನಿಧ್ಯವನ್ನು ವಹಿಸಿದಂತಹ ಉಭಯ ಶ್ರೀಗಳಿಗೂ ಕೂಡ ನನ್ನ ಮನೋಮಂದಿರದಲ್ಲಿ ನಾನು ನೆನೆಸಿಕೊಳ್ಳುತ್ತಾ, ಅದೇ ರೀತಿಯಲ್ಲಿ ಈ ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಯಡ್ರಾಮಿ ಗ್ರಾಮದ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಗಣ್ಯ ವ್ಯಕ್ತಿಗಳು ಹಾಗೂ ಪತ್ರಿಕಾ ಮಾಧ್ಯಮದವರು, ಈ ಒಂದು ವಿಶೇಷವಾಗಿ ಇವತ್ತಿನ ದಿವಸ ಈ ಐದು ಜನ ಶಿಕ್ಷಕರಿಗೆ, ಅಂದರೆ ನಿವೃತ್ತ ಶಿಕ್ಷಕರಿಗೂ ಮತ್ತು ಈ ಒಂದು ಸಮಾಜದಲ್ಲಿ ಸೇವೆ ಸಲ್ಲಿಸಿದಂತಹ ಮಹಾನ್ ವ್ಯಕ್ತಿಗಳಿಗೆ ಏನು ಇವತ್ತು ಗುರುತಿಸಲಿಕ್ಕೆ ಗುರುತಿಸಿ ಅವರಿಗೆ ಸನ್ಮಾನ ಮಾಡಲಿಕ್ಕೆ ಸನ್ಮಾನಿತರಾದಂಥವರಿಗೂ ಎಲ್ಲರಿಗೂ ಕೂಡ ನನ್ನ ಶರಣು ಶರಣಾರ್ಥಿಗಳು. ಇವತ್ತಿನ ದಿವಸ ಈ ಒಂದು ಪತ್ರಿಕಾ ದಿನಾಚರಣೆ ಮತ್ತು ಶಿಕ್ಷಕರ ದಿನಾಚರಣೆ, ಮಡಿವಾಳಪ್ಪನವರು ಸ ಅಧ್ಯಕ್ಷರು ಅವ್ರು ನನಗೆ ಫೋನ್ ಮಾಡಿದರು, ಹಿಂಗೆ ನಾವು ನಮ್ಮ ಪತ್ರಿಕಾ ದಿನಾಚರಣೆ ದಿವಸ ನಾವು ಶಿಕ್ಷಕರ ದಿನಾಚರಣೆ ನಾವು ಮಾಡ್ತೀವಿ ಸರ್ ಅಂತ ತಂದರು. ನನಗೊಂದು ನಮೂನೆ ಆಶ್ಚರ್ಯ ಆಯಿತು. ಯಾಕಂತಂದರೆ ಈ ಯಡ್ರಾಮಿ ಗ್ರಾಮದಲ್ಲಿ ಇವತ್ತಿಗೂ ಕೂಡ ಶಿಕ್ಷಕರ ದಿನಾಚರಣೆ ಯಾರೂ ಆಚರಣೆ ಮಾಡಿಲ್ಲ. ನನಗೆ ಸ್ವಲ್ಪ ಆಶ್ಚರ್ಯ ಅನ್ನಿಸ್ತು, ನಮ್ಮ ಯಡ್ರಾಮಿಯಲ್ಲಿಯೂ ಕೂಡ ಇಂಥವ್ರನ್ನೂ ಒಬ್ಬರು ಎದಾರಲ್ಲಪ್ಪ ಅಂತ ನಾ ಭಾಳ ಸಂತೋಷ ಆಯಿತು ನನಗೆ. ನಾನು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ನಾನು ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ ಯಡ್ರಾಮಿ ಗ್ರಾಮದಲ್ಲಿ. ನಾನು ವಿದ್ಯಾರ್ಥಿಯಾಗಿದ್ದಾಗ ಯಡ್ರಾಮಿ ಗ್ರಾಮದಲ್ಲಿ ಏಕೈಕ ಒಬ್ಬ ವ್ಯಕ್ತಿ ಒಮ್ಮೆ ಶಿಕ್ಷಕರ ದಿನಾಚರಣೆ ಮ ಈ ಅವ್ರು ಮಾಡಿದ್ರು. ಈಗ ಪರಿಪಾಠ ಏನು ನಡೆದಿದೆ ನಮ್ಮ ಯಡ್ರಾಮಿ ತಾಲೂಕಿನಲ್ಲಿ ಅಂತಂದರೆ, ಆಯಾ ಶಿಕ್ಷಕರು ಅವರೇ ತಮ್ಮ ದಿನಾಚರಣೆ ಆಚರಣೆ ಮಾಡ್ಕೊಳ್ಳೋ ಪರಿಪಾಠ ಅದು. ಆ್ಯಕ್ಚುಲಿ ಇದು ಶಿಕ್ಷಕರ ದಿನಾಚರಣೆ ಯಾರು ಮಾಡಬೇಕು ಅಂತಂದರೆ, ವಿವಿಧ ಸಂಘ ಸಂಸ್ಥೆಯವರು, ಗ್ರಾಮದ ಮುಖಂಡರು, ರಾಜಕೀಯ ವ್ಯಕ್ತಿಗಳು ಶಿಕ್ಷಕರನ್ನು ಗುರುತಿಸಿ ಅವರಿಗೆ ಸನ್ಮಾನವನ್ನು ಮಾಡುವುದರ ಮೂಲಕ ಈ ಒಂದು ಊರಿನ ಒಂದು ಹಿರಿಮೆಯನ್ನು ಎತ್ತಿ ಹಿಡಿಬೇಕು. ಮಡಿವಾಳಪ್ಪನವರು ನನಗೆ ಫೋನ್ ಮಾಡಿದಾಗ ನನಗೆ ಭಾಳ ಸಂತೋಷ ಆಯಿತು.
ಸರ್, ಇದೊಂದು ಹೊಸ ನಾಂದಿ ಹಾಡ್ದಂಗೆ ಆಗ್ತದೆ, ನೀವೇ ಒಂದು ಇದಕ್ಕೆ ಆರಂಭದ ನುಡಿ ಬರೀರಿ ಅಂತ ಒಳ್ಳೇದಾಗ್ತದ ಅಂತಂದೆ ನಾನು. ಇವತ್ತು ನನಗೆ ಭಾಳ ಸಂತೋಷ ಆಗ್ತದೆ. ಪತ್ರಿಕಾ ದಿನಾಚರಣೆ ಮತ್ತು ಶಿಕ್ಷಕರ ದಿನಾಚರಣೆ, ಈ ಭಾರತಕ್ಕೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಈ ಪತ್ರಿಕಾ ರಂಗದ ಒಂದು ಸೇವೆ ಬಹಳಷ್ಟು ಅಮೋಘವಾದದ್ದು. ಈ ಪತ್ರಿಕೆಗಳು ಸಮಾಜದ ಅಂಕುಡೊಂಕನ್ನು, ರಾಜಕೀಯ ಕ್ಷೇತ್ರದಲ್ಲಿ ಆಗುವಂಥ ಅಂಕುಡೊಂಕನ್ನು ತಿದ್ದಿ ಹೇಳಿ ಸಮಾಜವನ್ನು ಸನ್ಮಾರ್ಗದಲ್ಲಿ ನಡೆಸುವಂಥ ಒಂದು ಕಾರ್ಯ ಈ ಒಂದು ಪತ್ರಿಕಾ ರಂಗ ಮಾಡ್ತಾ ಇದೆ. ಅದೇ ರೀತಿಯಲ್ಲಿ ಈ ಶಿಕ್ಷಣ ರಂಗದಲ್ಲಿಯೂ ಕೂಡ ಶಿಕ್ಷಕರು ಏನು ಮಾಡ್ತಾರೆ, ಅವರು ಸಮಾಜದಲ್ಲಿದ್ದಂತಹ ಅಂಕುಡೊಂಕುಗಳನ್ನು ಯಾವ ರೀತಿಯಲ್ಲಿ ತಿದ್ದಬೇಕು ಮತ್ತು ಈ ಬಾಲಕರಿಗೆ, ಸಣ್ಣ ಮಕ್ಕಳಿಗೆ ಒಳ್ಳೆಯ ಒಂದು ವಿದ್ಯೆಯನ್ನು ನೀಡಿ ಭಾರತದ ಸರ್ವಶ್ರೇಷ್ಠ ಪ್ರಜೆಗಳನ್ನಾಗಿ ಮಾಡುವಂತಹ ಒಂದು ಕಾರ್ಯದಲ್ಲಿ ಅವರು ಮಗ್ನರಾಗಿರ್ತಾರೆ. ಅದಕ್ಕಾಗಿ ಈ ಎರಡೂ ರಂಗವನ್ನು ಗುರುತಿಸಿ ಇವತ್ತಿನ ದಿವಸ ಈ ಒಂದು ಈ ಕರ್ನಾಟಕ ಜರ್ನಲಿಸ್ಟ್ ಯೂನಿಯನ್ ಸಂಘದ ಅಧ್ಯಕ್ಷರು ಏನು ಇವತ್ತಿನ ದಿವಸ ಈ ಒಂದು ದಿನಾಚರಣೆ ಆಚರಣೆ ಮಾಡ್ತಾ ಇದ್ದಾರೆ, ಅವರಿಗೆ ನಮ್ಮ ಯಡ್ರಾಮಿ ತಾಲೂಕಿನ ಸಮಸ್ತ ಶಿಕ್ಷಕರ ವತಿಯಿಂದ ಇವತ್ತಿನ ದಿವಸ ನಾನು ಅಭಿನಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ನಾನು ಇದೇ ರೀತಿ ಮುಂದಿನ ವರ್ಷ ಕೂಡ ಮತ್ತೆ ಯಾರೂ ಅನ್ಯಥಾ ಭಾವಿಸಬೇಡ್ರಿ. ಯಾಕಂತಂದರೆ ಇಲ್ಲಿಯ ಶಿಕ್ಷಕರು ಅವರ ದಿನಾಚರಣೆ ಅವರೇ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಇದು ಇವತ್ತು ಆರಂಭ ಆಗಿದೆ. ಆ್ಯಕ್ಚುಲಿ ನಮ್ಮ ಯಡ್ರಾಮಿ ತಾಲೂಕಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಶಿಕ್ಷಕರ ದಿನಾಚರಣೆ ಆಗಬೇಕು. ನಮ್ಮ ಯಡ್ರಾಮಿ ಅಂತ ಇಲ್ಲ, ಜೇವರ್ಗಿಯಲ್ಲಿಯೂ ಕೂಡ ಮಾಡಲ್ಲ. ಜೇವರ್ಗಿಯಲ್ಲಿ ಕಾಟಾಚಾರಕ್ಕಾಗಿ ನಮ್ಮ ಇಲಾಖೆಯವರು ಶಿಕ್ಷಕರ ದಿನಾಚರಣೆ ಮಾಡ್ತಾರೆ. ಆದರೆ ಯಾವ ಸಂಘ ಸಂಸ್ಥೆಯವರಾಗಲಿ, ಇರು ಊರಿನ ಹಿರಿಯರಾಗಲಿ ಯಾರೂ ಕೂಡ ಇಲ್ಲಿ ಮುನ್ನೆಲೆಗೆ ಬಂದು ಶಿಕ್ಷಕರನ್ನು ಗುರುತಿಸಿ ಇಲ್ಲಿ ಒಂದು ಶಿಕ್ಷಕರ ದಿನಾಚರಣೆ ಮಾಡಬೇಕು ಅನ್ನುವಂಥ ಒಂದು ಹುಮ್ಮಸ್ಸು ನಮ್ಮ ಯಡ್ರಾಮಿ ಮತ್ತು ಜೇವರ್ಗಿ ಭಾಗದಲ್ಲಿ ಬಹಳ ಕಡಿಮೆ ಕಾಣ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಇದನ್ನು ಹೋಗಲಾಡಿಸ್ರಿ. ಎಲ್ಲರೂ ಸೇರಿಕೊಂಡು ಆ ಒಂದು ಒಳ್ಳೆಯ ಆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ಸನ ಮಹಾನ್ ವ್ಯಕ್ತಿಗಳ ಶಿಕ್ಷಕರಿಗೆ ನೀವು ಗುರುತಿಸ್ರಿ, ಮತ್ತು ಸನ್ಮಾ ಇದು ನಿವೃತ್ತರಾದಂತಹ ಶಿಕ್ಷಕರಿಗೆ ಸನ್ಮಾನಿಸ್ರಿ. ಅದೇ ರೀತಿಯಲ್ಲಿ ಸರ್ವೀಸ್ನಲ್ಲಿ ನಿಧನರಾದಂತಹ ಶಿಕ್ಷಕರ ಪತ್ನಿಯರಿಗೂ ಕೂಡ ಅವರಿಗೆ ಕರೆಸಿ ಸನ್ಮಾನಿಸಿ ಅವರಿಗೂ ಕೂಡ ಒಂದು ಸನ್ಮಾನ ಮಾಡಿರಿ. ಇದು ಒಂದು ಪರಿಪಾಠ ನಮ್ಮ ಯಡ್ರಾಮಿ ತಾಲೂಕಿನಲ್ಲಿ ನಡೀಲಿ ಅನ್ನುವಂಥ ಒಂದು ನನ್ನ ಮನವಿ. ಇದು ನನ್ನ ಆಗ್ರಹ ಇಲ್ಲ, ಇದು ನನ್ನ ಮನವಿ. ಅದಕ್ಕಾಗಿ ತಾವೆಲ್ಲರೂ ಮುಂದಿನ ವರ್ಷ ಸೆಪ್ಟೆಂಬರ್ ಐದನೇ ತಾರೀಕಾಗಲಿ ಅಥವಾ ಹತ್ತನೇ ತಾರೀಕು, ನೀವು ಯಾವುದಾದ್ರೂ ಒಂದು ಸೆಪ್ಟೆಂಬರ್ ತಿಂಗಳಿನಲ್ಲಿ ಯಾವುದೇ ಐದನೇ ತಾರೀಕು ಮೇಲ್ಗಡೆ ಯಾವುದೇ ದಿನಾಂಕದಲ್ಲಿಯೂ ಕೂಡ ಶಿಕ್ಷಕರ ದಿನಾಚರಣೆ ಮಾಡಿದ್ರೆ ಅದಕ್ಕೊಂದು ಬೆಲೆ ಇರ್ತದೆ. ಅವತ್ತೇ ಮಾಡಬೇಕು ಐದನೇ ತಾರೀಕು ಅಂತ ನೇಮಿಲ್ಲ. ಸೆಪ್ಟೆಂಬರ್ ತಿಂಗಳಿನಲ್ಲಿ ಯಾವಾಗ ಬೇಕಾದರೂ ನಿಮಗೆ ಯಾವಾಗ ಅನುಕೂಲ ಆಗ್ತದೆ ಅದನ್ನು ಮಾಡಿದ್ರೆ ಒಳ್ಳೆಯದಾಗ್ತದೆ ಅಂತ ಹೇಳಿ ನಮ್ಮ ಯಡ್ರಾಮಿಯ ಎಲ್ಲ ಸಂಘ ಸಂಸ್ಥೆ ಮತ್ತು ನಮ್ಮ ಯಡ್ರಾಮಿಯ ಎಲ್ಲ ರಾಜಕೀಯ ಧುರೀಣರು ಮತ್ತು ಎಲ್ಲ ಅಧ್ಯಕ್ಷ ಪದಾಧಿಕಾರಿಗಳಲ್ಲಿ ನಾನು ಶಿಕ್ಷಕರ ವತಿಯಿಂದ ನಾನು ಮನವಿ ಮಾಡಿಕೊಳ್ಳುತ್ತಾ ನನ್ನನ್ನು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಂಡತ್ತ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತಿಗೆ ವಿರಾಮ ಇಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಅಲ್ಲಾ ಪಟೇಲ್ ಸರ್ ಅವರು ಭಾಳ ವಿಸ್ತೃತವಾಗಿರ್ತಕ್ಕಂಥ ತಮ್ಮ ಒಂದು ಭಾಷಣದಲ್ಲಿ ವ್ಯಕ್ತಪಡಿಸಿದರು. ಈ ದೇಶನ ಕಟ್ಟಬೇಕಾಗಿತ್ತಪ್ಪ ಅಂದ್ರೆ ರೈತ, ಸೈನಿಕ, ಶಿಕ್ಷಕ ಈ ದೇಶಕ್ಕೆ ಬಹುದೊಡ್ಡವಾಗಿರ್ತಕ್ಕಂಥ ಕೊಡುಗೆ ಅದ. ಈ ಸಮಾಜ ಕಟ್ಟುವಲ್ಲಿ ಬಹುದೊಡ್ಡ ಪಾತ್ರ ಅದ. ಶಿಕ್ಷಕರನ್ನು ಗೌರವಿಸ್ತಕ್ಕಂಥ ನಮ್ಮೆಲ್ಲ ಸಮಾಜದ ಕರ್ತವ್ಯ ಅದ ಅಂತಕ್ಕಂಥದ್ರ ಜೊತೆಗೆ ಈ ಸಮಾಜದಲ್ಲಿ ಪತ್ರಿಕೆಯ ಸೇವೆ ಎಷ್ಟು ಅವಶ್ಯಕತೆ, ಯಾವ ರೀತಿ ಯಾವ ನಿಟ್ಟಿನಲ್ಲಿ ನಡೆಸ್ಕೊಂಡು ಹೋಗ್ತದ, ಈ ಪತ್ರಿಕೆಯ ವರದಿಯನ್ನು ಒಂದು ಸರ್ಕಾರದ ನಾಲ್ಕನೇ ಅಂಗ ಅಂತಕ್ಕಂಥದ್ದನ್ನು ಸಮಾಜದಲ್ಲಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಲ್ಲಿ ಬಹುದೊಡ್ಡ ಪಾತ್ರ ವಹಿಸ್ತದ ಅಂತಕ್ಕಂಥದ್ದನ್ನು ಈ ಒಂದು ವೇದಿಕೆ ಮುಖಾಂತರ ತಮ್ಮ ಮಾತನ್ನು ಆಡಿರತಕ್ಕಂಥ ಅಲ್ಲಾ ಪಟೇಲ್ ಸರ್ ಅವರಿಗೆ ಕೂಡ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.